ಸಮಸ್ತ ಕೇಳುಗರಿಗೆ Odhuva Preethigaagi YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರತಿಮಾ. ಈ ದಿನ ನಾನು ನಮ್ಮೂರಿನ ಕವಿಗಳಾದ ಶೀಗವಾಡ್ ಸೋಮಶೇಖರಯ್ಯನವರು ಬರೆದಿರುವ ಒಂದು ಕವನವನ್ನು ಓದ್ತಾ ಇದ್ದೇನೆ. ಕವನದ ಶೀರ್ಷಿಕೆ ಏನ ಎಡೆ ಮಾಡಲಯ್ಯ. ನಾ ಏನ ಎಡೆ ಮಾಡಲಿ ಪ್ರಭುವೆ, ಹಣ್ಣುಗಳ ಎಡೆ ಮಾಡೆ ಹುಡುಕಿದೆನಯ್ಯ, ನಂಜು ಬೆರೆಯದ ಹಣ್ಣು ಈ ಜಗದೊಳಗೆ ಇಲ್ಲಯ್ಯ. ಹಂಬಲಿಯ ಎಡೆಮಾಡೆ ನಂಜಿಲ್ಲದ ಕಾಳಿಲ್ಲವಯ್ಯ. ನಾ ಏನ ಎಡೆ ಮಾಡಲಿ ಹರನೆ, ಹೂಪತ್ರೆಗಳ ನಿನ್ನ ಮುಡಿಗೇರಿಸಲು ಹುಡುಕಿದೆನಯ್ಯ. ದುಂಬಿಯು ಮುಟ್ಟದ ಹೂಪತ್ರೆಗಳು ಇಲ್ಲ ದೊರೆಯೇ, ಘಮಘಮಿಪ ಪರಿಮಳವು ಯಾವ ಹೂಪತ್ರೆಗಳು ಇಲ್ಲವಯ್ಯ. ನಾ ಏನ ಅರ್ಪಿಸಲಯ್ಯ, ಹೂವರಳಲು ಬೇಕು ನಂಜಿನ ಸಿಪ್ಪರಣೆ. ಇನ್ನೇನ ನಾ ನಿನಗೆ ಎಡೆ ಮಾಡಲಿ, ನನ್ನ ಮನವ ನಿನಗೆಡೆ ಮಾಡೆ ನೋಡಿದೆನು, ಜಗದೆಲ್ಲ ರಾಡಿಗಿಂತಧಿಕ ರಾಡಿ ತುಂಬಿಹುದು ಎನ್ನೆಯ ಮನದಿಹೇ ಪ್ರಭುವೆ. ಜಗವೆಲ್ಲ ಪರೆ ಪೊರೆಯುವವ ಹಸಿದಿರುವೆ ಎಲ್ಲ, ಹಾಲ ನೆಡೆ ಮಾಡೆ ಹುಡುಕಿದೆನು ಹಾಕಳ, ಹಾಕಳ ಮೇವೆಲ್ಲ ವಿಷಭರಿತವಯ್ಯ. ನಿನ್ನ ಹಸಿವೆಯ ಹೇಗೆ ಇಂಗಿಸಲಯ್ಯ, ಎಲ್ಲ ನಂಜಗೈದಿಹೆ ಸ್ವಾಮಿ, ಭೂತಾಯ ಎಲ್ಲ ಕೊಡುಗೆಗಳು ನಂಜಾಗಿವೆ. ಎಲ್ಲವನು ನಾನೇ ಕಲುಷಿತಗೊಳಿಹೆ ಗೊಳಿಸಿಹೆನಯ್ಯ, ಈಗ ನಿನಗೆಡೆ ಮಾಡೆ ಹುಡುಕುತ್ತಿಹೆನಯ್ಯ, ಚಂಚಲತೆ ಉಳಿದು ಬೇರೇನು ಇಲ್ಲವಯ್ಯ. ಕೊಡಗೊಸಿಹನಾಲ ಬಿಡದೆ ಕುಡಿದವನು ತಾಯ ಎದೆ ಹಾಲ ಕುಡಿಯೇ, ನಿನಗಿಲ್ಲವೇ ಇಲ್ಲ ತಾಯಿ. ನೀರ ನೆಡೆ ಮಾಡೆ ಪರಿಶುದ್ಧ ಗಂಗೆ ಈ ಜಗದೊಳಗೆ ಇಲ್ಲವಯ್ಯ. ಮೀಸಲಿಲ್ಲಾವುದು ನಿನಗೆ ಎಲ್ಲ ಎಂಜಲಾಗಿದೆ, ಏನ ಎಡೆ ಮಾಡಲಿ ಹೇಳಯ್ಯ, ಮೂಕನಾಗಿಹೆ ನಾನು. ನಿನ್ನ ಹಸಿವಿಂಗಿಸದ ಪಾಪಿ ಅಯ್ಯ, ನಿನ್ನ ಹಸಿವಿಂಗಿಸದ ಪಾಪಿ ಅಯ್ಯ. ಧನ್ಯವಾದಗಳು.